ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರೂ ಕೂಡ ಸವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕವಾದಂಥ ಸ್ವಾಗತ. ನಾವಿಂದು ಒಂದು ಸಿಂಪಲ್ ಆದಂಥ ಸರಳವಾದಂಥ ಒಂದು ಪ್ರಯೋಗವನ್ನು, ವಿಸ್ಮಯನ ನೋಡೋಣ. ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಲೋಟದಲ್ಲಿ ನೀರನ್ನು ಹಾಕಿದ್ದೀವಿ. ಹಾಗೆ ಆ ನೀರಲ್ಲಿ ಒಂದು ಲಿಂ ನಿಂಬೆಹಣ್ಣನ್ನು ಹಾಕಿದ್ದೀವಿ. ಇಲ್ಲಿ ನಿಂಬೆಹಣ್ಣು ಪೂರ್ತಿಯಾಗಿ ತಳಭಾಗದಲ್ಲಿ ಇದೆ. ಲೋಟದಲ್ಲಿ ನೀರಿದೆ, ಹಾಗೆ ನಿಂಬೆಹಣ್ಣು ಪೂರ್ತಿ ತಳಭಾಗದಲ್ಲಿದೆ. ಹಾಗೆ ಇಲ್ಲೊಂದು ಲೋಟದಲ್ಲಿ ನೀರು ಹಾಕಿದ್ದೀವಿ. ಆ ನಿಂಬೆಹಣ್ಣು ನೋಡಿ, ಅದು ಮಧ್ಯಭಾಗದಲ್ಲಿದೆ. ಈಗ ತಳಭಾಗದಲ್ಲೂ ಇಲ್ಲ, ಪೂರ್ತಿ ಮೇಲೆ ತೇಲ್ತಲೂ ಇಲ್ಲ, ಮಧ್ಯಭಾಗದಲ್ಲಿ ಇದೆ. ಹಾಗೆ ಇಲ್ಲೊಂದು ನಿಂಬೆಹಣ್ಣನ್ನು ನೋಡ್ತಿದ್ದೀರಾ, ನೀರಲ್ಲಿ ಹಾಕಿರೋದು. ಇದರಲ್ಲಿ ಏನಾಗ್ತಿದೆ, ಅದು ಪೂರ್ಣವಾಗಿ ಮೇಲ್ಭಾಗಕ್ಕೆ ಬಂದು ತೇಲ್ತಾ ಇದೆ. ಈಗ ಮೂರಕ್ಕೂ ಹಾಕಿರೋದು ನಿಂಬೆಹಣ್ಣು, ಮೂರರಲ್ಲೂ ನೀರಿದೆ. ಆದರೆ ಏಕೆ ಒಂದರಲ್ಲಿ ನಿಂಬೆಹಣ್ಣು ತೇಲ್ತಾ ತೇಲ್ತಾ ಇದೆ, ಒಂದರಲ್ಲಿ ಮಧ್ಯದಲ್ಲಿದೆ, ಇನ್ನೊಂದರಲ್ಲಿ ತಳಭಾಗದಲ್ಲಿದೆ ಅನ್ನೋದನ್ನು ನೋಡೋದಾದರೆ ಏನು ಮಾಡಿದ್ದೀವಿ ಅಂದರೆ, ಈ ಮೂರು ನಿಂಬೆಹಣ್ಣುಗಳಲ್ಲಿ ಇದಕ್ಕೆ ಯಾವುದೇ ರೀತಿಯಾಗಿ ಉಪ್ಪನ್ನು ಬೆರೆಸಿಲ್ಲ. ಹಾಗಾಗಿ ಇಲ್ಲಿ ನಿಂಬೆಹಣ್ಣಿನ ಡೆನ್ಸಿಟಿ ಏನಾಗಿದೆ, ನೀರಿಗಿಂತ ಸಾಂದ್ರತೆ ಹೆಚ್ಚಿರೋದ್ರಿಂದ ಅದು ಮುಳುಗಿದೆ. ಈ ಲೋಟದಲ್ಲಿ ನಾವು ನೀರಿಗೆ ಸ್ವಲ್ಪ ಉಪ್ಪನ್ನು ಮಿಶ್ರಣ ಮಾಡಿದ್ದೀವಿ. ಆ ಉಪ್ಪನ್ನು ಮಿಶ್ರಣ ಮಾಡಿದಾಗ ಆ ನೀರಿನ ಡೆನ್ಸಿಟಿ ಏನಾಗಿದೆ, ಹೆಚ್ಚಾಗ್ತಾ ಬಂದಿದೆ. ಆ ನಿಂಬೆಹಣ್ಣನ್ನು ಆ ಮಧ್ಯದ ಲೆವೆಲ್ವರೆಗೂ ತೇಲುವಂತೆ ಮಾಡಿದೆ. ಈ ಕೊನೆಯಲ್ಲಿರುವಂಥ ಈ ಒಂದು ಲೋಟಕ್ಕೆ, ಈ ನೀರಿಗೆ ಹೆಚ್ಚು ನಿ ಉಪ್ಪನ್ನು ಹಾಕಿದ್ದೀವಿ. ಈ ಲೋಟದಲ್ಲಿ ಏನಾಗಿದೆ ಸ್ನೇಹಿತರೆ ಅಂದರೆ, ನಾವು ಉಪ್ಪನ್ನು ಹಾಕಿದಾಗ ನೀರಿನ ಉಪ್ಪಿನ ನೀರಿನ ದ್ರಾವಣ ಆಗಿದೆ. ಆ ಉಪ್ಪಿನ ನೀರು ಏನಾಗಿದೆ, ಈ ನಿಂಬೆಹಣ್ಣಿನ ಸಾಂದ್ರತೆಗಿಂತ ಹೆಚ್ಚಾಗಿರೋದ್ರಿಂದ ನಿಂಬೆಹಣ್ಣು ಆ ಒಂದು ಉಪ್ಪಿನ ದ್ರಾವಣದಲ್ಲಿ ತೇಲ್ತಾ ಇದೆ. ಈಗ ನೋಡಿ, ಇವಕ್ಕೆ ಉಪ್ಪನ್ನು ಹಾಕ್ತಾ ಬರೋಣ, ಏನು ಬದಲಾವಣೆಯನ್ನು ನೋಡ್ತೀವಿ ಅನ್ನೋದನ್ನು ನೀವೇ ನೋಡಿ. ಸ್ನೇಹಿತರೆ, ಇಲ್ಲಿ ಉಪ್ಪಿದೆ. ಈ ಉಪ್ಪನ್ನು ಈ ಎರಡಕ್ಕೂ ಕೂಡ ಹಾಕ್ತಾ ಬರೋಣ. ಇದು ಮಧ್ಯಭಾಗದಲ್ಲಿದೆ ನಿಂಬೆಹಣ್ಣು. ಇದಕ್ಕೆ ನಾವು ಉಪ್ಪನ್ನು ಹಾಕ್ತಾ ಇದ್ದೀವಿ. ಹಾಕ್ತಾ ಹಾಕ್ತಾ ಇದ್ದಂಗೆ ನೋಡ್ತಾ ಇದ್ದೀರಾ, ನಿಂಬೆಹಣ್ಣು ಏನಾಗ್ತಿದೆ, ಮೇಲ್ಭಾಗಕ್ಕೆ ಬರ್ತಾ ಇದೆ. ಅಂದರೆ ಆ ಉಪ್ಪಿನ ದ್ರಾವಣದ ಸಾಂದ್ರತೆ ಜಾಸ್ತಿ ಆಗ್ತಾ ಬಂತು. ಹಾಗಾಗಿ ಈ ನಿಂಬೆಹಣ್ಣು ಏನು ಆಗ್ತಾ ಬಂತು, ತೇಲ್ತಾ ಬಂದಿದೆ ಅನ್ನೋದು ನೋಡ್ತಾ ಇದ್ದೀರಿ. ನೋಡಿ, ತೇಲ್ತಾ ಬಂತು, ಮೇಲ್ಭಾಗಕ್ಕೆ ಬಂತು. ಅದೇ ರೀತಿ ಇದಕ್ಕೆ ಉಪ್ಪನ್ನು ಹಾಕ್ತಾ ಇದ್ದೀವಿ. ನೋಡಿ, ಆ ನಿಂಬೆಹಣ್ಣು ಮುಳುಗಿದ್ದು ಏನಾಗ್ತಿದೆ, ಮುಳುಗಿದ್ದು ಏನಾಗ್ತಾ ಬರ್ತಿದೆ, ತೇಲ್ತಾ ಇರೋದನ್ನು ನೀವು ನೋಡ್ತಾ ಇದ್ದೀರಿ.
ನೋಡಿ ಸ್ನೇಹಿತರೆ, ಈಗ ಮೂರು ಲೋಟಗಳಲ್ಲಿರುವಂಥ ನಿಂಬೆಹಣ್ಣುಗಳು ಏನಾದವು? ತೇಲ್ದವು. ಅಂದರೆ ಮೂರಲ್ಲೂ ಇರುವಂಥದ್ದು ಉಪ್ಪಿನ ದ್ರಾವಣ. ಇದಕ್ಕೂ ಉಪ್ಪು ಹಾಕಿದ್ದೀವಿ, ಇದಕ್ಕೂ ಉಪ್ಪು ಹಾಕಿದ್ದೀವಿ, ಇದಕ್ಕೂ ಉಪ್ಪು ಹಾಕಿದ್ದೀವಿ. ಏನಾಯಿತು? ನಿಂಬೆಹಣ್ಣಿನ ಸಾಂದ್ರತೆಗಿಂತ ಈ ಉಪ್ಪಿನ ದ್ರಾವಣದ ಸಾಂದ್ರತೆ ಹೆಚ್ಚಿರೋದ್ರಿಂದ ನಿಂಬೆಹಣ್ಣನ್ನು ಅದು ತೇಲಿಸ್ತಾ ಇದೆ. ಮೂರು ಲೋಟಗಳಲ್ಲಿ ನಿಂಬೆಹಣ್ಣು ತೇಲ್ತಾ ಇರೋದನ್ನು ನೀವು ನೋಡ್ಬೋದು. ಮತ್ತು ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಇದೇ ರೀತಿಯಾದಂಥ ವೈಜ್ಞಾನಿಕ ವಿಚಾರಗಳಿಗಾಗಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೇನೆ. ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.